ಕೂಲಿ ಮಾಡಲು ಬಂದಿದ್ದ ಮಗ ಆಸ್ಪತ್ರೆ ಪಾಲಾಗಿದ್ದಾನೆ, ಆಸ್ಪತ್ರೆಯಲ್ಲಿ ನರಳಾಡ್ತಿದ್ದಾನೆ. ಅಂಗಡಿ ಮುಂದೆ ನಿಂತಾಗ ಈ ಘಟನೆಯಾಗಿದೆ. ಮಗನ ಸ್ಥಿತಿಯನ್ನ ನೆನೆದು ತಂದೆ ಹನುಮಂತಪ್ಪ ಕಣ್ಣೀರನ್ನ ಹಾಕಿದ್ದಾರೆ. ಆದಿತ್ಯ ಅಂತ ಹತ್ತೊಂಬತ್ತು ವರ್ಷದ ಯುವಕ ಶುಂಠಿ ಕೆಲಸಕ್ಕೆ ಅಂತ ಬಂದಿದ್ದ. ಅಂಗಡಿ ಮುಂದೆ ತನ್ನ ಪಾಡಿಗೆ ತಾನು ನಿಂತ್ಕೊಂಡಿದ್ದ. ಆತನಿಗೂ ಕೂಡ ಈ ಕ್ಯಾಂಟರ್ ಡಿಕ್ಕಿ ಹೊಡೆದಿತ್ತು.
ಕೂಲಿ ಕೆಲ್ಸಕ್ಕೆ ಹೋಗಿ ಅಪ್ಪ ದುಡ್ಡು ಬೇಕು ಖರ್ಚಿಗೆ ಒಂದು ನೂರು ರೂಪಾಯಿ ಐವತ್ತು ರೂಪಾಯಿ ಕೇಳ್ದ. ಐವತ್ತು ರೂಪಾಯಿಗೆ ಒಂದು ದಿವಸ ಕೇಳಿಲ್ಲ ನಾನು. ಐವತ್ತು ರೂಪಾಯಿ ಯಾವ ಇದರಲ್ಲಿ ಕಳಿಸ್ಲಿ? ಏನು ಸಣ್ಣ ಚಾಕ್ಲೇಟ್ ತಿನ್ನೋ ಮಕ್ಕಳು ಏನಾದ್ರು ತಿಂಡಿ ಗಿಂಡಿ ತಿಂತಾರೆ ಅಂತೇಳಿ ನೂರು ರೂಪಾಯಿ ಕಳಿಸ್ಕೊಟ್ಟೆ. ಹೋಗಿದೆ ತಿಂಡಿ ಗಿಂಡಿ ತಿನ್ನೋಣ ಅಂತೇಳಿ ಒಂದು ಮೆಟ್ಲ ಮೇಲೆ ಅಲ್ಲಿ ಅಂಗಡಿ ದಾಟಿ ನುಗ್ಗಿ ನುಗ್ಗಿ ಬಂದು ಈ ಥರ ಆಗಿರೋದು. ನಾವು ಮಲ್ಲಾಪುರ ಮಲ್ಲಾಪುರ ಎರಡು ಜನ ಮಕ್ಕಳು ಮಾಡ್ತಾನೆ ಇದ್ದಾಗ ಖರ್ಚಿಗೆ ತಗೊಳಪ್ಪ ಅಂತ ಕೊಡ್ತಾನೆ, ಅದು ಇದು ಮಾಡ್ತಾಯಿದ್ದ. ಈಗ ನನಗೆ ಮಾಡೋದಿಕ್ಕೆ ಯಾರು ಮಾಡಿಕೊಡ್ತಾರೆ ಸರ್? ಕೂಲಿ ಕೆಲ್ಸಕ್ಕೆ ಹೋಗಿ.
ಇದು ಆದಿತ್ಯ ಅವರ ತಂದೆ ಹನುಮಂತಪ್ಪನವರ ಮಾತು. ಮಗ ದುಡ್ಡು ಕೇಳ್ದ, ಸ್ವಲ್ಪ ಏನೋ ಖರ್ಚಿರುತ್ತೆ ಅಂತ ಐವತ್ತು ರೂಪಾಯಿ ಕೇಳ್ದ, ನಾನು ನೂರು ರೂಪಾಯಿ ಕೊಟ್ಟು ಕಳಿಸ್ದೆ, ಆದರೆ ಈ ರೀತಿ ಆಗೋಯ್ತು. ಮನೆಗೆ ಆಧಾರವಾಗಿದ್ದ, ನನಗೂ ಕೂಡ ಬೆನ್ನೆಲುಬಾಗಿದ್ದ, ಈಗ ಆತನೇ ಈ ರೀತಿಯಾಗಿ ಮಲಗಿರೋದು ನಿಜಕ್ಕೂ ಕೂಡ ನೋಡೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಗಾಯಾಳು ಆದಿತ್ಯ ಅವರ ತಂದೆ ಹನುಮಂತಪ್ಪ ಟಿವಿ ನೈನ್ ಜೊತೆಗೆ ಮಾತನಾಡಿದ್ರು. ಬಹುತೇಕ ಅಲ್ಲಿ ಗಾಯಗೊಂಡು ಹಾಸಿಗೆಯಲ್ಲಿ ಮಲಗಿರುವಂತಹ ಕುಟುಂಬಸ್ಥರ ರೋಧನೆ ಇದೇ ಆಗಿದೆ. ಕೆಲವರಿಗೆ ಒಬ್ಬೊಬ್ರು ಮಕ್ಕಳಿರ್ತಾರೆ, ಇಬ್ರು ಮಕ್ಕಳಿರ್ತಾರೆ, ಏನ್ ಮಾಡೋಕ್ಕಾಗುತ್ತೆ? ಈ ದುಃಖದಿಂದ ಹೊರಗೆ ಬರೋದು ಹೇಗೆ ಅಂತ ಹೇಳಿ ಶಾಶ್ವತವಾಗಿ ಮಕ್ಕಳನ್ನ ಕಳ್ಕೊಂಡವರು ಕಣ್ಣೀರನ್ನ ಹಾಕ್ತಾ ಇದ್ರೆ, ಈಗ ಗಾಯಗೊಂಡಿರುವಂತಹ ಮಕ್ಕಳ ಸ್ಥಿತಿ ಮುಂದೆ ಹೇಗೆ, ಯಾವ್ಯಾವ ರೀತಿ ಫ್ರಾಕ್ಚರ್ ಆಗಿದೆಯೋ ಯಾರಿಗೆ ಗೊತ್ತು. ಇನ್ನು ಕಾಲೇಜಿಗೆ ರಜೆ ಘೋಷಣೆ ಮಾಡಿದ್ದಾರೆ ಪ್ರಾಂಶುಪಾಲರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ರಾಜೇಶ್ ವಿ ಸಾವನ್ನಪ್ಪಿದ್ದಾರೆ ಈ ಒಂದು ದುರಂತದಲ್ಲಿ. ಹಾಗಾಗಿ ರಜೆಯನ್ನ ಘೋಷಣೆ ಮಾಡಿದ್ದಾರೆ ಅನ್ನೋ ಮಾಹಿತಿ. ತಮ್ಮ ಕಾಲೇಜಿನ ವಿದ್ಯಾರ್ಥಿ ಈ ಒಂದು ದುರಂತದಲ್ಲಿ ಅಸುನೀಗಿದ್ದರಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ರಜೆಯನ್ನ ಕೊಡಲಾಗಿದೆ. ಅದರ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ವಿದ್ಯಾರ್ಥಿಗಳು ಒಂದು ಮೂರ್ನಾಲ್ಕು ಜನ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಈ ದುರಂತದಲ್ಲಿ. ಅದರಲ್ಲೂ ಯುವಕರ ಸಂಖ್ಯೆನೇ ಹೆಚ್ಚಿದೆ. ಆಸೆ ಕಂಗಳಿಂದ ಓದೋದಕ್ಕೆ ಅಂತ ಬೇರೆ ಬೇರೆ ಊರಿಂದ ಬಂದವರು ಕೂಡ ಈ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ವಿಧಿ ಈ ರೀತಿ ಇದೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಎಲ್ಲವೂ ಕೂಡ ಕಣ್ಮುಚ್ಚಿ ಕಣ್ ಬಿಡೋದರ ಒಳಗಡೆ ನಡೆದು ಹೋಗಿದೆ. ಅವರ ಕುಟುಂಬಸ್ಥರ ನೋವನ್ನ ನೋಡೋದಕ್ಕಾಗ್ತಿಲ್ಲ, ಕರಳು ಚುರುಕನ್ನುತ್ತೆ. ಖುಷಿಯಾಗಿ ಹೋದಂತಹ ಮಕ್ಕಳು, ಕೆಲವರು ಹಾಸ್ಟೆಲ್ನಲ್ಲಿ ಊಟ ಮಾಡ್ಕೊಂಡು ಮತ್ತೆ ಗಣೇಶ ವಿಸರ್ಜನೆ ಮೆರವಣಿಗೆಗೆ ಹೋಗ್ಬೇಕು ಅಂತ ಪ್ಲಾನ್ ಕೂಡ ಹಾಕೊಂಡಿದ್ರಂತೆ. ಇನ್ನೊಂದು ಹತ್ತದ್ನೈದು ನಿಮಿಷ ಆಗಿದ್ರೆ ಗಣೇಶ ವಿಸರ್ಜನೆ ಆಗ್ಬಿಡ್ತಾ ಇತ್ತು. ಆದ್ರೆ ದುರಂತ ವಿಧಿ ನೋಡಿ ಹೇಗಿದೆ. ಯಮನ ರೂಪದಲ್ಲಿ ಬಂದಂತಹ ಕ್ಯಾಂಟರ್ ಒಂಬತ್ತು ಮಂದಿಯ ಉಸಿರನ್ನೇ ನಿಲ್ಲಿಸಿದೆ.